ಶ್ರಾವಣ ಮಾಸದ ಗುರುವಾರದ ಪ್ರಯುಕ್ತ ದಾನಮ್ಮ ದೇವಸ್ಥಾನದಲ್ಲಿ ವಿಜೃಂಭಣೆಯಿಂದ ಜರುಗಿದ ಮಹಾಪೂಜೆ ಕುಂಭಮೇಳ. ಬೈಲಹೊಂಗಲ ಪಟ್ಟಣದ ಚೆನ್ನಮ್ಮ ಉಪನಗರದಲ್ಲಿನ ಶ್ರೀ ದಾನಮ್ಮ ದೇವಿ ದೇವಸ್ಥಾನದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತ ಮಹಾಪೂಜೆ ಹಾಗೂ ಕುಂಭಮೇಳ ಕಾರ್ಯಕ್ರಮ ವಿಜೃಂಭಣೆಯಿಂದ ಜರುಗಿತು. ಮುಂಜಾನೆ ಅಮ್ಮನವರಿಗೆ ಮಹಾರುದ್ರಾಭಿಷೇಕ, ವಿಶೇಷ ಹೂಗಳಿಂದ ಅಲಂಕರಿಸಲಾಗಿತ್ತು. ನಗರದ ಪ್ರಮುಖ ಬೀದಿಗಳಲ್ಲಿ ಸುಮಂಗಲೆಯರು ಆರತಿ ಕುಂಭ ಹೊತ್ತು ಪಲ್ಲಕ್ಕಿ ಉತ್ಸವದಲ್ಲಿ ಉತ್ಸಾಹದಿಂದ ಭಾಗಿಯಾಗಿದ್ದರು. ಮಧ್ಯಾಹ್ನ 12 ಗಂಟೆಗೆ ಅನ್ನ ಸಂತರ್ಪಣೆ ನೆರವೇರಿಸಲಾಗಿದ್ದು, ಈ ಬಗ್ಗೆ ದೇವಸ್ಥಾನ ಕಮಿಟಿ ಅಧ್ಯಕ್ಷರಾದ ಪ್ರಮೋದ್ ಕುಮಾರ್ ವಕ್ಕುಂದಮಠ್, ಸಾಲಿಗುರುಗಳು ಹಾಗೂ ಅರ್ಚಕರಾದ ವೇದಮೂರ್ತಿ ವೀರೇಶ ನಂದಳಿಮಠ ಶಾಸ್ತ್ರಿಗಳು ನಮ್ಮ ಕ್ರಾಂತಿನಾಡು ವಾಹಿನಿಯೊಂದಿಗೆ ಮಾತನಾಡಿ, ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿದ ಬಗ್ಗೆ ಸವಿಸ್ತಾರವಾದ ಮಾಹಿತಿಯನ್ನು ನೀಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಶ್ರಾವಣ ಮಾಸದ ಕೊನೆಯ ಗುರುವಾರ ದಾನಮ್ಮನ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರಾವಣ ಮಾಸದ ನಿಮಿತ್ತ ಮುಂಜಾನೆ ಮಹಾಪೂಜೆ ಮತ್ತು ಪಲ್ಲಕ್ಕಿ ಉತ್ಸವವನ್ನು ನೆರವೇರಿಸಲಾಯಿತು. ಸುಮಂಗಲಿಯರು ಇವತ್ತು ಕುಂಭವನ್ನು ಹೊತ್ಕೊಂಡು ಆರತಿ ಅಂತಂದ ಪಲ್ಲಕ್ಕಿ ಉತ್ಸವವನ್ನು ಯಶಸ್ವಿಗೊಳಿಸಿದ್ರು. ಎಲ್ಲ ತಾಯಂದರಿಗೆ ನನ್ನ ದೇವಸ್ಥಾನ ಮತ್ತು ಭಕ್ತರ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಸುಮಾರು 5ರಿಂದ 6 ಸಾವಿರ ಜನ ಇವತ್ತು ಅನ್ನ ಪ್ರಸಾದವನ್ನು ಮಾಡಿತು. ಆ ಎಲ್ಲ ಭಕ್ತಾದಿಗಳು ಆ ಅನ್ನ ಪ್ರಸಾದವನ್ನು ಸ್ವೀಕರಿಸಿ ದಾನಮ್ಮನ ಕೃಪೆಗೆ ಪಾತ್ರರಾಗಿದ್ದಾರೆ. ಇದೇ ರೀತಿಯಾಗಿ ಎಲ್ಲ ಭಕ್ತರ ಸಹಕಾರದಿಂದ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆದವು. ಇದೇ ರೀತಿ ಎಲ್ಲರೂ ತಮ್ಮ ಸಹಕಾರವನ್ನು ಎಲ್ಲರೂ ದೇವಸ್ಥಾನ ಕಮಿಟಿಯವರಿಗೆ ಮತ್ತು ದೇವಸ್ಥಾನದ ಕಾರ್ಯಕ್ರಮಗಳಿಗೆ ಸಹಕಾರ ಕೊಟ್ಟಿದ್ದಾದರೆ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗ್ತವೆ. ಅದಕ್ಕೆ ಎಲ್ಲ ಭಕ್ತರಲ್ಲಿ ನಾನು ಮತ್ತೊಮ್ಮೆ ನಮ್ರವಾಗಿ ವಿನಂತಿ ಮಾಡಿಕೊಳ್ಳೋದ್ರಿಂದ ದೇವಸ್ಥಾನದ ಎಲ್ಲ ಕಾರ್ಯಕ್ರಮಗಳಿಗೆ ತಮ್ಮ ತನು ಮನ ಧನದಿಂದ ಸಹಾಯ ಸಹಕಾರ ಸಲ್ಲಿಸಬೇಕಾಗಿ ನಮಸ್ತೆ.
ಪಾದಾರವಿಂದಗಳಿಗೆ ಪೊಡಮಟ್ಟು ವರ್ಷ ಪದ್ಧತಿಯಂತೆ ಶ್ರಾವಣ ಮಾಸದ ನಿಮಿತ್ತವಾಗಿ ಕೊನೆಯ ಗುರುವಾರ ಇಲ್ಲಿ ಮಹಾಪೂಜೆ ಹಾಗೂ ಪಾಲ್ಕಿ ಉತ್ಸವ. ಆ ಪಾಲ್ಕಿ ಉತ್ಸವ ಬಹಳ ಜನರ ಕಣ್ಮನವನ್ನು ಸೆಳೆಯಿತು. ಸಹೋದರಿಯರು ಒಂದೇ ತೆರನಾದ ಉಡುಪುಗಳನ್ನು ಧರಿಸಿ ಕುಂಭ ಹಾಗೂ ಆರತಿಯೊಂದಿಗೆ ಪಾಲಿಕೆಯ ಮುಂದೆ ಅವರ ಮುಂದೆ ಈ ಸಲ ಒಂದು ವಿಶೇಷ ಭಜನಾ ಮೇಳದವರು ಕೂಡ ಬಹಳ ಉತ್ತಮ ರೀತಿಯಲ್ಲಿ ಭಜನೆಯನ್ನು ಮಾಡಿ ಜನರ ಮನ ಸೆಳೆದರು. ಅವರ ಭಜನೆ ಬಹಳ ಜನ ಕೊಂಡಾಡಿದರು. ನಂತರದಲ್ಲಿ ದೇವಸ್ಥಾನಕ್ಕೆ ಆಗಮಿಸಿದ ಈ ಪಾಲ್ಕಿ ಉತ್ಸವ ಸರಿಯಾಗಿ 12:35 ಗಂಟೆಗೆ ದೇವಸ್ಥಾನಕ್ಕೆ ತಲುಪಿತು. ಆಮೇಲೆ ಎಲ್ಲ ಸಹೋದರಿಯರಿಗೆ ದೇವಸ್ಥಾನದ ವತಿಯಿಂದ ಉಡಿ ತುಂಬುವಂಥ ಕಾರ್ಯಕ್ರಮವನ್ನು ನೆರವೇರಿಸಿಕೊಳ್ಳಲಾಯಿತು. ಎಲ್ಲರೂ ಅತ್ಯಂತ ಉತ್ಸಾಹದಿಂದ ಇದರಲ್ಲಿ ಪಾಲ್ಗೊಂಡು ಆ ಪಾಲ್ಕಿ ಉತ್ಸವವನ್ನು ಅತ್ಯಂತ ವೈಭವದಿಂದ ನೆರವೇರಿಸಿಕೊಟ್ಟರು. ಆ ಎಲ್ಲ ಸಹೋದರಿಯರಿಗೆ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ಇವತ್ತಿನ ಈ ಪ್ರಸಾದ ಸೇವೆ ಸುಮಾರು 5,000ರಿಂದ 6,000ದವರೆಗೆ ಜನ ಪ್ರಸಾದವನ್ನು ಸ್ವೀಕಾರ ಮಾಡಿದರು. ಅವರ ಆ ಪ್ರಸಾದ ಸ್ವೀಕಾರ ಮಾಡಿ ಆ ತೃಪ್ತಿ ನಮಗೂ ಆಯಿತು. ಯಾಕಂದರೆ ಈ 2-3 ದಿನದ ಹಿಂದಿನ ವಾತಾವರಣಕ್ಕೆ ಇವತ್ತಿನ ವಾತಾವರಣಕ್ಕೂ ಬಹಳ ವ್ಯತ್ಯಾಸ ಆಯಿತು. ನಾವು ಮಾಡಿದಂಥ ಪ್ರಸಾದ ಎಲ್ಲಿ ವೇಸ್ಟ್ ಆಗ್ತದ, ಜನರಿಗೆ ಅದು ತಲುಪ್ತೈತೋ ಇಲ್ಲೋ, ಜನ ಈ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೋ ಇಲ್ಲೋ ಅನ್ನುವಂಥ ಒಂದು ಆತುರತೆಯಲ್ಲಿ ನಾವು ಕೂತಿದ್ದೆವು. ತಾಯಿ ದಾನೇಶ್ವರಿ, ವರುಣದೇವ ಹಾಗೂ ಸೂರ್ಯದೇವ ಈ ಮೂವರು ನಮಗೆ ಆಶೀರ್ವಾದ ಮಾಡಿ ನಮ್ಮ ಕಾರ್ಯಕ್ರಮಗಳಿಗೆ ಯಶಸ್ವಿಯನ್ನು ಗೊಳಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟರು. ಆ ದೇವರಲ್ಲಿ ನಾನು ಮತ್ತೊಮ್ಮೆ ಮುಗಿದೊಮ್ಮೆ ಪ್ರಾರ್ಥಿಸಿಕೊಳ್ಳುತ್ತಾ ಈ ದೇವಸ್ಥಾನದ ವಿಶೇಷವಾಗಿ ದಾನಮ್ಮನ ದೇವಸ್ಥಾನ ಅಂತಂದ್ರೆ ಬಹಳ ಜನ ಈ ಖರೀದಿ ಇದು ಬರೀ ಸುದ್ದಿ ಕೇಳಿ ಈ ದೇವಸ್ಥಾನಕ್ಕೆ ಆಗಮಿಸ್ತಾ ಇದ್ದಾರೆ. ಅವರ ಬರುವಿಕೆಯನ್ನು ಕಂಡ ನಮಗಿಲ್ಲಿ ತುಂಬ ಸಂತೋಷ ಆಗ್ತಾ ಇದೆ. ನಿಮ್ಮೆಲ್ಲರ ಒಂದು ಭಕ್ತರ ಸಹಾಯ, ಸಹಕಾರ, ಸೇವೆ ಹಾಗೂ ಇವು ಸದಾಕಾಲ ಇರಲಿ. ದೇವಸ್ಥಾನದ ಒಂದು ಉದ್ಧಾರಕ್ಕಾಗಿ ಇದನ್ನು ಹೆಚ್ಚು ಹೆಚ್ಚು ಅಭಿವೃದ್ಧಿಗೊಳಿಸೋದಕ್ಕಾಗಿ ಎಲ್ಲರೂ ತನುಮನದಿಂದ ಸೇವೆಯನ್ನು ಸಲ್ಲಿಸಬೇಕಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿಸಿಕೊಂಡು ನನ್ನ ಒಂದೆರಡು ಮಾತುಗಳಿಗೆ ವಿದಾಯ ಹೇಳುತ್ತೇನೆ.
ಎಲ್ರಿಗೂ ನಮಸ್ಕಾರ. ವರ್ಷ ಪದ್ಧತಿಯಂತೆ ಈ ವರ್ಷವೂ ಕೂಡ ತಾಯಿ ದಾನೇಶ್ವರಿಯ ದೇವಸ್ಥಾನದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತವಾಗಿ ಕೊನೆಯ ಗುರುವಾರವಾಗಿರುವಂತಹ ಇವತ್ತಿನ ದಿವಸ ವಿಶೇಷವಾಗಿರುವಂತಹ ಮಹಾಪೂಜೆ, ಮಹಾ ಅಲಂಕಾರ ಸೇವೆ, ಬೆಳಗ್ಗೆಯಿಂದಲೂ ಕೂಡ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ಕ್ಷೀರಾಭಿಷೇಕ, ತಾಯಿಗೆ ಕುಂಕುಮಾರ್ಚನೆ ಸೇವೆಯನ್ನು ಮಾಡಿ ಸಾಕಷ್ಟು ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಬಂದು, ಇವತ್ತಿನ ವಿಶೇಷ ಏನು ಅಂತಂದರೆ ಪಲ್ಲಕ್ಕಿ ಉತ್ಸವ. ಈ ಪಲ್ಲಕ್ಕಿ ಈ ದೇವಸ್ಥಾನದಿಂದ ಹೊರಟು ಈ ಬೈಲಹೊಂಗಲ ನಗರದ ಪ್ರಮುಖ ಬೀದಿಗಳಲ್ಲಿನೂ ಕೂಡ ಇವತ್ತಿನ ದಿವಸ ಸಂಚಾರ ಮಾಡಿರ್ತಕ್ಕಂಥದ್ದು. ಅದಾದ ನಂತರ ಮಹಾಪ್ರಸಾದದ ಸೇವೆಯನ್ನು ಕೂಡ ಇವತ್ತಿನ ದಿವಸ ಈ ದೇವಸ್ಥಾನದ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಇವತ್ತಿನ ದಿವಸ ಸಾಕಷ್ಟು ಭಕ್ತಾದಿಗಳು ಬಂದು ಈ ದಾನೇಶ್ವರಿ ದೇವಸ್ಥಾನದಲ್ಲಿ ಬಂದು ತಾಯಿಯ ಕೃಪೆಗೆ ಪಾತ್ರರಾಗಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲ ಭಕ್ತಾದಿಗಳಲ್ಲಿ ಸವಿನಯ ಪ್ರಾರ್ಥನೆ, ದೇವಸ್ಥಾನಗಳಲ್ಲಿ ಮಾಡ್ತಕ್ಕಂಥ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲೂ ಕೂಡ ತಾವೆಲ್ಲರೂ ಕೂಡ ಭಾಗಿಯಾಗಿ ತನುಮನ ಧನದಿಂದ ಸೇವೆಯನ್ನು ಸಲ್ಲಿಸಿ ತಾಯಿಯ ಕೃಪೆಗೆ ಪಾತ್ರರಾಗಬೇಕು. ಇವತ್ತಿನ ದಿವಸ ಮಾಡಿರುವಂತಹ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ಎಲ್ಲ ಭಕ್ತಾದಿಗಳಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಜೈ ಗುರು ಶಾಂತೇಶ್.